ಹೇಳಿದ್ರು. ನಾಳೆಯಿಂದ ನಾವು ಅದನ್ನು ಟ್ರೈ ಮಾಡ್ಬೇಕಲ್ಲ. ಹ್ಮ್ ಮಾಡೋಣ ಮಾಡೋಣ, ಇನ್ನು ಬೇಜಾನ್ ಟೈಮ್ ಇದೆ.
ರೀ ಹಾಲು.
ಇದೆ ಅಂತ ಏಯ್, ನಂದೇನು ಹೊಟ್ಟೆ ಅನ್ಕೊಂಡಿದ್ಯಾ ಇಲ್ಲ ಗುಂಡುಕಿರೋ ಗುಡಾಣ ಅನ್ಕೊಂಡಿದ್ಯೆ? ಆ ಅಕ್ಕಿ ಜ್ವಾಳ ರಾಗಿ ತುಂಬ್ದಂಗೆ ಅನ್ನಗಳು, ಸಾಂಬಾರುಗಳು, ಹಪ್ಳಗಳು, ಪಲ್ಯಗಳು, ಹೋಳಿಗೆಗಳು, ಚಿರೋಟಿಗಳು, ತುಪ್ಪಗಳು, ಬೆಣ್ಣೆಗಳು ತುಂಬ್ತಾನೆ ಇದೆಯಲ್ಲೇ. ಆ
ಮಲಗ್ಬೇಕಾದ್ರೆ ಹಾಲು ಕುಡ್ದು ಮಲಗಿದ್ರೆ ಒಳ್ಳೆ ನಿದ್ದೆ ಬರುತ್ತೆ.
ಆಲ್ರೆಡಿ ಹೊಟ್ಟೆ ಫುಲ್ ತುಂಬಿ ತುಳುಕ್ತೈತೆ, ನೀನು ಯಾರು ಬೇರೆ ತನ್ಕೊಬಿಟ್ಟು. ಈ ಅಲೆ ಅಂದ್ರೆ ಒಂದಪ್ಪ ಒಳಗ್ ಹೋದ್ರೆ ಸಮುದ್ರದಲ್ಲಿ ಬರೋ ಅಲೆಗಳ ತರ ಹೊಟ್ಟೆನಲ್ಲಿ ಅಲೆಗಳು ಬರೋಕ್ ಶುರು ಆಗ್ಬಿಡುತ್ತೆ ಕಣೆ. ಮಧ್ಯರಾತ್ರಿ ಸುನಾಮಿ ಬಂದ್ರು ಬರ್ಬೋದು, ಹೇಳಕ್ಕಾಗಲ್ಲ.
ಏನಾಗಲ್ಲ, ತಗೊಳ್ಳಿ ಕುಡಿ.
ಅಯ್ಯೋ ಆಗಲ್ಲ ಅಂತಿದ್ರೆ ಇದೋಳೆ ಮತ್ತೆ ಅದ್ರ ಅಲ್ಲಿಡು, ಅಲ್ದಲ್ಲಿ ಇಲ್ಲಿ ಕೂತ್ಕೋ ಇಲ್ಲಿ.
ಬೇಡ, ನನ್ ಮಾಡಕ್ಕೆ ತುಂಬಾ ಕೆಲಸಗಳಿದೆ. ನೀವು ಹಾಲು ಕುಡಿಯಲ್ಲ ಅಂತ ಹೇಳಿದ್ರೆ ಅದಿಲ್ಲೇ ಇಟ್ಟಿರ್ತೀನಿ, ಪಾತ್ರೆ ತೊಳ್ಬಿಟ್ಟು ಬರ್ತೀನಿ.
ಲೇ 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 ತೊಳೆದು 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 ತೊಳೆಯಮ್ಮಾಗ ಹೋಗಿದ್ಯಾ ನೀನು. ಆ ದೇವರಿಗೆ ಒಂದು ನೂರ ನಲವತ್ಮೂರು ಥ್ಯಾಂಕ್ಸ್ಗಳು.
ಯಾಕೋ
ಕೆಲಸ ಮಾಡ್ಕೊಂಡು ಮಾಡ್ಕೊಂಡೆ ಇಷ್ಟು ಫೈನಾಗಿ ಕಾಣಿಸ್ತಾ ಇದೆಯಲ್ಲ. ಎಸಿನಲ್ಲಿ ಕೂತಿದ್ರೆ ಬಾರಲ್ಲಿ ಔತ್ಕೊಂಡು ಬಾಟ್ಲಲ್ಲಿ ಅಮಲ್ಕೊಂಡಿರೋ ವೈನ್ ತರ ಕಾಣ್ತಿದ್ದೆ. ರೋಸ್ ತರ ತುಟಿಗಳಲ್ಲಿ ಪೋಸ್ ಕೊಡ್ತಾ ನಿಂತಿದ್ದಿಲ್ಲ ಮೀನಮ್ಮ. ತುಪ್ಪದಲ್ಲಿ ಅದ್ದಿರೋ ಮುದಿಗಳು, ಕಣ್ಣಲ್ಲಿ ಅಮಲ್ಕೊಂಡಿರೋ ನಿಧಿಗಳು, ಚಂದ್ರಲ್ಲಿ ತುಂಡಾಗಿರೋ ನನ್ನ ಮೀನನ್ ಕಣ್ಣುಗಳು. ಹಿಂಗ್ ನಿಂತಿರೋದು ನೋಡ್ತಾ ಇದ್ರೆ ರತಿ ಮನ್ಮಥನ ಕತೆ ನೆನಪಾಗತ್ತೆ ಕಣೆ ಮೀನ.
ರೀ?
ಹ್ಞೂನ್ರಿ. ಏಯ್, ನೀನು ವಾಷಿಂಗ್ ಪೌಡರ್ ನಿರ್ಮಾ ತರ ಇರೋ ಬದಲು ಅಶೋಕ ವರ್ಮ ಆಸ್ಥಾನದಲ್ಲಿರೋ ದಂತದ ಗೊಂಬೆ ತರ ಇದ್ಬಿಡೆ. ಹಾರಿಸ್ಕೊಂಡು ಓಡಿಸ್ಕೊಂಡು ದಿನಕ್ಕೆ ನಾಲ್ಕು ನಾಲ್ಕು ಗಂಟೆ ಡ್ಯುಯೆಟ್ ಆಡಿ ಒಂದೇ ಒಂದು ವರ್ಷದಲ್ಲಿ ಅವಳಿನೋ ತ್ರಿವಳಿನೋ ಫೋರ್ವಳಿನೋ ಮಕ್ಳುಗಳು ಮಾಡ್ಕೊಂಡು ನಿನ್ ಕಂಕಲ್ ಎರಡು ನನ್ ಕಂಕಲ್ ಎರಡು ಅಂತ ಅನ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಇದ್ಬಿಡೋಣ. ಟೈಮ್ ಪಾಸ್ ಏನಂತೀಯ?
ಹ್ಮ್ ಏನೇನ್ ಆಸೆ ಇಟ್ಕೊಂಡಿದ್ದೀರೋ ಅದೆಲ್ಲ ಆಗೋ ಟೈಮಲ್ಲಿ ಆಗುತ್ತೆ. ಮದ್ವೆ ಆದ ಹೆಂಗ್ಸು ಶೋಕಿ ಮಾಡ್ಕೊಂಡು ಓಡಾಡ್ತಿದ್ರೆ ಸಂಸಾರ ಮಾರ್ಕೆಟ್ ಫ್ಲೇವರ್ ಹತ್ಬಿಡುತ್ತೆ. ಅಂದಾಗೆ ನಿಮ್ಗೆ ಅಂತ ಏನೋ ತಂದಿದ್ದೀನಿ.
ನನಗೆ ಆಡ್ಯ ವೆಂಕಟೇಶ್ವರನ್ ಪಕ್ಕ ಮಹಾಲಕ್ಷ್ಮಿನೇ ಇರ್ಬೇಕಾದ್ರೆ ನೂರು ರೂಪಾಯಿ ನೋಡಿ ಯಾರಾದ್ರೂ ಆಸೆ ಪಡ್ತಾರೇನೆ?
ಯಾಕೆ? ಹ್ಮ್ ಏನು ಸಾಹೇಬ್ರು ಫುಲ್ ಸ್ವಿಂಗಲ್ಲಿ ಇದ್ದೀರಾ?
ಇರ್ಬೇಕಮ್ಮ, ನಶರಣಿ ಪಕ್ಕದಲ್ಲಿ ಇರ್ಬೇಕಾದ್ರೆ ಸರ್ಕೆಲ್ಲ ಕೊಡಲ್ಲ ನೀವುಗಳು.
ಅಯ್ಯೋ ಮಗು, ಅದೇನ್ ಗಂಡ ಇರ್ತೀರಾ ಅಲ್ವಾ ನೀವು?
ಅಯ್ಯಲೇ, ಹೊಟ್ಟೆಗಂತ ಹಾಕೋತಾ ಇಲ್ಲ, ನೆತ್ತಿ ಮೇಲೆ ಆದ್ರೆ ಹಾಕೋತೀನಿ, ಇದಿರ್ಲಿ ಬಿಡ ಬಿಡಲಿ.
ಹ್ಮ್ ನಾನೇನ್ ತಂದಿದ್ದೀನಿ ಅಂತ ಕೇಳಲ್ವಾ?
ಆಯ್ತು ಕೇಳಿದೆ ಸೋಲಮ್ಮ, ತಗೊಳ್ಳಿ ನಿಮ್ದೆ.
ಕೈ ಹಿಡೀರಿ, ಕಣ್ಮುಚ್ಬೇಕು, ನೀಟಾಗಿ ಹಿಡೀರಿ.
ಇದು ಬೇರೆ ಆಯ್ತು ಅಷ್ಟೇ. ಹ್ಮ್
ಹಾ, ಇವನ್ ನೋಡಿ,
ಇದೇನೇ ಇದು?
ನನ್ ರಾಜ್ಕುಮಾರ ಅಲ್ವಾ, ನಿಮ್ಗೆ ಯಾವ ದೃಷ್ಟಿನೂ ಬೀಳ್ಬಾರ್ದು ಅಂತ ಇದನ್ನ ಹಾಕಿ.
ಲೇ ದಂಡಿ ಡ್ರೈವರ್ ಕಣೆ ನಾನು, ನನಗೆ ಯಾವ ದೃಷ್ಟಿನೇ ಬೀಳುತ್ತೆ? ನಮ್ಮ ದೃಷ್ಟಿ ಪೂರ್ತಿ ನಾವು ಹೋಗೋ ದಾರಿ ಮೇಲೆ ಇರ್ಬೇಕು, ಆಯ್ತಾ? ನೋಡು, ಒಂದ್ ನಿಂಬೆ ಹಣ್ಣು ಎರಡು ಮೆಣಸಿನ್ಕಾಯಿ ಕಟ್ಕೊಂಡಿರೋ ನಮ್ಮ ಕಾರ್ ಒಳಗಿರ್ತೀವಿ, ಆಯ್ತಾ? ನಮಗೆ ಯಾವ ದೃಷ್ಟಿ ಆಗುತ್ತೆ ಅಂತ ಇದು ಯಾಕ್ ಬೇಕು?
ರೀ, ನಮ್ಗೋಸ್ಕರ ನೀವು ಹೋರಾಡ್ತೀರಾ, ನೀವು ಚೆನ್ನಾಗಿರ್ಬೇಕು. ನೀವು ಚೆನ್ನಾಗಿದ್ರೆ ನಾನು, ನಾನ್ ಚೆನ್ನಾಗಿದ್ರೆ ಈ ಮನೆ, ಈ ಮನೆ ಚೆನ್ನಾಗಿದ್ರೆ ಮಾವ, ಮಾವ ಚೆನ್ನಾಗಿದ್ರೇನೆ ಎಲ್ಲ.
ಹೋಗು ಹೋಗು ಹೋಗು, ನಾನು ಏನೇನೋ ಹೇಳಿ ನಿನ್ ಕಾಲು ಗೆಜ್ಜೆ ಕಟ್ಟಂಗೆ ನೀನು ನನ್ನ ಕೈ ಗೆಜ್ಜೆ ಕಟ್ತಾ ಇದೀಯಾ. ಹ್ಮ್ ಆಯ್ತು ಬಿಡು, ಕೈಯಲ್ಲಿ ಹಂಗೆ ತಕದೆ ತಕದೆ ಅಂತ ಭರತನಾಟ್ಯ ಆಡ್ಬಿಡ್ತೀನಿ ಅತ್ಲಾಗೆ.
ರೀ, ಹಾಗೆಲ್ಲ ಹೇಳ್ಬಾರ್ದು, ತಪ್ಪು. ರಕ್ಷಣೆನೂ ಇದೆ, ರಕ್ಷಣೆನೂ ಇದೆ ಆಗಿರ್ಲಿ ಅಂತ ದೇವ್ರ ಹತ್ರ ಬೇಡ್ಕೊಂಡ್ ಬಂದಿದ್ದೀನಿ. ಇನ್ಮೇಲೆ ಯಾವಾಗ್ಲೂ ನಿಮ್ ಕೈಲೇ ಇರ್ಬೇಕು.
ಆಯ್ತು ಆಯ್ತು.
ಆ ತೆಗಿಬಾರ್ದು, ಪ್ರಾಮಿಸ್.
ಹ್ಮ್ ಪ್ರಾಮಿಸ್.
ಸರಿ ಆಯ್ತು, ನೀವು ಮಲ್ಕೊಳ್ಳಿ, ನಾನು ಹೋಗಿ ಪಾತ್ರೆ ತೊಳ್ಬಿಟ್ಟು ಬರ್ತೀನಿ.
ಹಾ ಎತ್ತೆ ಹಂಗೆ ಪೊಗಳ್ಸ್ಬಿಡ್ತೀನಿ ತೇರಿತ್ತು ಅಂತಂದು. ಏನೇ ಒಂದ್ ಸ್ವಲ್ಪ ಟೈಮ್ ಸಿಕ್ಕಿದೆ, ಗಂಡನ ಹತ್ರ ಕೂಚೋಳಣ, ಅವನ ತಪ್ಕೊಂಡು ಏನಾದ್ರು ಮಾತಾಡೋಣ, ನನ್ನ ದುಃಖ ಎಲ್ಲ ಹಂಚ್ಕೊಳ್ಳೋಣ, ಆ ಇದೆಲ್ಲ ಏನಿಲ್ಲ, ಸೀದಾ ಹೋಗೋದು ನನ್ನ ಪಾತ್ರೆ ಮುಚ್ಕೊಳ್ಳೋಣ ಅಂತಂತಾಳೆ. ಬಾರಿ ಇಲ್ಲಿ ಮಲ್ಕೊಳ್ಳೆ, ಬಾರಿ.
ರೀ,
ಆಯ್ ಮನಿ ಕೊಳೆ ಅಕ್ಕ ನಾನೇನಿಲ್ಲ ಆಮೇಲೆ ಹೋಗೋದು ನಿಂದಾಕೋ ಕಮಾನು ಡಾರ್ಲಿಂಗ್ ಹೇಳ್ಬೇಕು. ಅಯ್ಯೋ ಅಯ್ಯೋ ಸಿಡೌನು ಡಾರ್ಲಿಂಗ್, ಇನ್ನೇನು ಕೆಲಸ ನನ್ಗೆ ನಿನ್ಗೆ ಆಯ್ತು ಮನಗೋಣ ಇಂದು ಲವ್ವ ಸೋಬಾನ.
ಅಯ್ಯೋ ಅಯ್ಯೋ, ಆಯ್ತೇನೆ. ಅಯ್ಯೋ ಇರಿಯತ್ತೆ, ನೆಲ ತೊಳೆದೇನು ಎಮ್ಮೆ ಮೈ ಉಜ್ಜಂಗೆ.